ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇವತ್ತು ಒಂದು ನಾನು ಮನೆಯಲ್ಲೇ ಇಟ್ಕೊಳ್ಳೋ ಅಂಥ ಒಂದು ಒಳ್ಳೆ ಗಿಡನ ನಾನಿವತ್ತು ತಂದಿದ್ದೀನಿ ಸ್ನೇಹಿತರೆ. ನೋಡ್ರಿ, ಇದ್ರ ಗಿಡ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ, ಇದು ಶೋ ಗಿಡ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿರಿ, ಎಲೆಗಳೆಲ್ಲ ಎಷ್ಟು ಕೆಂಪಗೆ, ಶಾವಂತಿಗೆ ಹೂ ಇರುತ್ತಲ್ಲ ಈ ಕಲರು, ಕೆಂಪು ಶಾವಂತಿಗೆ ಹೂವಿನ ಥರನೇ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಇದು ಮನೆಯಲ್ಲೇ ನಾವು ಇಟ್ಕೊಂಡಿರೋ ಇಟ್ಕೋಬೋದಾದಂಥ ಒಂದು ಒಳ್ಳೆ ಶೋ ಗಿಡ ಸ್ನೇಹಿತರೆ. ಇದನ್ನು ನಾನು ಒಂದು ಸಣ್ಣ ಪಾಟಲ್ಲಿ ಹಾಕಿದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ. ಫುಲ್ಲು ಕಡ್ಡಿ ಬಂದು ಮೇಲೆಲ್ಲ ಗಿಡ ಈ ಥರ ಇದೆ. ಇದು ಮನೆ ಒಳಗೂ ಇಟ್ಕೋಬೋದು ಸ್ನೇಹಿತರೆ, ಮನೆ ಹೊರಗಡೆನೂ ನಾವು ಇಟ್ಕೋಬೋದು. ಇದು ಒಂದು ಒಳ್ಳೆ ಗಿಡ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ, ಗಿಡದ ಎಲೆ ನೋಡಿದ್ರೇ ಅಷ್ಟು ಖುಷಿಯಾಗುತ್ತೆ ಅಲ್ವಾ. ಶಾವಂತಿಗೆ ಹೂ ಬರುತ್ತಲ್ಲ ಕೆಂಪಗೆ, ಆ ಕಲರಿಂದು ಗಿಡ ಸ್ನೇಹಿತರೆ. ಇದನ್ನು ಶೋ ಗಿಡ ಥರನೂ ನಾವು ಮನೆಯಲ್ಲಿ ಇಟ್ಕೋಬೋದು. ಒಂದು ಸಣ್ಣ ಪಾಟಲ್ಲಿ ನಾನು ಇವಾಗ ಹಾಕಿದ್ದೀನಿ. ಸ್ವಲ್ಪ ದೊಡ್ಡದಾದಮೇಲೆ ನಾನು ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ತೀನಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ ಗಿಡ ಅಲ್ವಾ. ಹಂಗಾಗಿ ನಾನು ಈ ಗಿಡದ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೀನಿ ಸ್ನೇಹಿತರೆ. ಇದು ಮನೆ ಒಳಗಡೆನೂ ನಾವು ಆರಾಮಾಗಿ ಇಟ್ಕೋಬೋದು, ಟಿ ವಿ ಮೇಲೆ ಇಟ್ಕೋಬೋದು, ಹಾಲಲ್ಲಿ ಇಟ್ಕೋಬೋದು, ಡೈನಿಂಗ್ ಟೇಬಲ್ ಮೇಲೆ ಇಟ್ಕೋಬೋದು. ನಾವು ನಿಮಗೆ ಎಲ್ಲಿ ಇಷ್ಟ ಆಗುತ್ತೆ ಅಲ್ಲಿ ಈ ಗಿಡನ ನಾವು ಇಟ್ಕೋಬೋದು ಸ್ನೇಹಿತರೆ. ನೋಡಿ ತುಂಬ ಚೆನ್ನಾಗಿದೆ. ಇಂಥ ಗಿಡ ಸಿಕ್ಕರೆ ನೀವು ಎಲ್ಲೂ ಬಿಡೋಕ್ಕೆ ಹೋಗ್ಬೇಡ್ರಿ. ಈ ಗಿಡನ ನೀವು ತೊಗೊಂಬಂದ್ಬಿಟ್ಟು ಬೆಳೆಸೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ. ಎಲೆನೇ ಅಷ್ಟು ಚೆನ್ನಾಗೇ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಈ ಗಿಡದ ಬಗ್ಗೆ ಒಂದು ವಿಡಿಯೋನ ಮಾಡಿದೆ ಸ್ನೇಹಿತರೆ. ನೋಡಿ, ಈ ಗಿಡ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ನಮಸ್ಕಾರ.